ಹಾಯ್, ಹೆಲೋ, ಎಲ್ಲರಿಗೂ ನಮಸ್ತೆ. Welcome to the session friends. ಈಗ ಭಾರತದ 4 ತಾಣಗಳನ್ನು ramsar ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದೆ. ಈಗ 85ರಿಂದ 89ಕ್ಕೆ ಏರಿಕೆಯಾಗಿ ಪ್ರಸ್ತುತ ಭಾರತದಲ್ಲಿರುವಂಥ ಒಟ್ಟು ramsar ತಾಣಗಳ ಸಂಖ್ಯೆ 89. ಯಾಕೆ ಇವು ramsar ತಾಣಗಳು, ಜೌಗು ತಾಣಗಳು ಅಷ್ಟು ಇಂಪಾರ್ಟೆಂಟ್ ಅಂತ ನೀವು ಕೇಳಿದರೆ, ಇವುಗಳು ವಾತಾವರಣದಲ್ಲಿರುವಂಥ ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಂಡು ಜಾಗತಿಕ ಪರಿಣಾಮವನ್ನು ಕಡಿಮೆ ಮಾಡುವಲ್ಲಿ, ಹಸಿರು ಮನೆ ಪರಿಣಾಮವನ್ನು ಕಡಿಮೆ ಮಾಡುವಲ್ಲಿ, ಒಂದು ಕ್ಲೈಮೇಟ್ ಚೇಂಜ್ಗೆ ಫೈಟನ್ನು ಕೊಡ್ತಾ ಎನ್ವಿರಾನ್ಮೆಂಟ್ ಪ್ರೊಟೆಕ್ಟ್ ಮಾಡುವಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತವೆ. ಸೊ ಇವುಗಳ ರಕ್ಷಣೆ ಬಹಳ ಮುಖ್ಯ. ಹಾಗೆ ಎಲ್ಲ ಜೌಗು ತಾಣಗಳನ್ನು ನಾವು ramsar ತಾಣಗಳಂತ ಕರೆಯೋಕ್ಕಾಗಲ್ಲ, ಹಾಗೆ ಎಲ್ಲ ramsar ತಾಣಗಳನ್ನು ನಾವು ಜೌಗು ತಾಣಗಳಂತ ಕರಿಬಹುದು. ಈಗ ಇತ್ತೀಚೆಗೆ ಸೇರ್ಪಡೆಗೊಂಡಿರುವಂಥ ramsar ತಾಣಗಳು ಯಾವುವೆಂದರೆ ಅವು ತಮಿಳುನಾಡಿನ ಸಕ್ಕರ್ ಕೊಟ್ರೈ ಪಕ್ಷಿಧಾಮ, ಸೆಕೆಂಡ್ ಒನ್ ತಮಿಳುನಾಡಿನ ತೇರ್ತಂಗಲ್ ಪಕ್ಷಿಧಾಮ, ಥರ್ಡ್ ಒನ್ ಸಿಕ್ಕಿಂನಲ್ಲಿರುವಂಥ ಕೇಚಿಯೋಪತ್ರಿ ದೇವಭೂಮಿ, ಫೋರ್ತ್ ಒನ್ ಜಾರ್ಖಂಡ್ನಲ್ಲಿರುವಂಥ ಉದ್ವಾ ಸರೋವರ. ಇವು ಇತ್ತೀಚೆಗೆ ಸೇರ್ಪಡೆಗೊಂಡಂತಹ ramsar ತಾಣಗಳು. ಪ್ರಸ್ತುತ ಭಾರತದಲ್ಲಿರುವಂಥ ಒಟ್ಟು ramsar ತಾಣಗಳ ಸಂಖ್ಯೆ ಬಂದು 89. ಈ ಸಕ್ಕರ ಕೊಟ್ರೆ ಪಕ್ಷಿಧಾಮ ಮತ್ತು ತೀರ್ಥಂಗಲ್ ಪಕ್ಷಿಧಾಮಗಳನ್ನು ಸೇರಿಸಿ ಒಟ್ಟು 18ರಿಂದ 20ಕ್ಕೆ ಏರಿಕೆಯಾಗಿ ಭಾರತದಲ್ಲಿ ಅತಿ ಹೆಚ್ಚು ramsar ತಾಣಗಳನ್ನು ಹೊಂದಿರುವ ರಾಜ್ಯ ಅಂತ ತಮಿಳುನಾಡು ಹೆಗ್ಗಳಿಕೆಯನ್ನು ಪಡೆದಿದೆ. ಸೊ ಇದು ಭಾರತದ ಅತಿ ಹೆಚ್ಚಾಗಿ ramsar ತಾಣಗಳನ್ನು ಹೊಂದಿದೆ. ಫ್ರೆಂಡ್ಸ್, ಇತ್ತೀಚೆಗೆ ನಾನು ಈ ಹೊಸದಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಅದು ಜೌಗು ತಾಣಗಳು, ramsar ತಾಣಗಳು ಮತ್ತು ಕಾಂಟ್ರಾಕ್ಟ್ಸ್ ರೆಕಾರ್ಡ್ಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಆ ಒಂದು ಸೆಷನ್ನಲ್ಲಿ ಕೊಟ್ಟಿದ್ದೀನಿ. ಯಾರು ಆ ಒಂದು ವಿಡಿಯೋನ ವಾಚ್ ಮಾಡಿಲ್ವೋ ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ಸೆಷನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.